ಕದರಿ ಹುಣ್ಣಿಮೆ ಹಬ್ಬದ ಪ್ರಯುಕ್ತ ಶ್ರೀಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ದರ್ಶನ ಪಡೆದ ಶಾಸಕ ರವಿಕುಮಾರ್. ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮದ ಕದರಿ ಹುಣ್ಣಿಮೆ ಹಬ್ಬದ ಪ್ರಯುಕ್ತ ಶ್ರೀಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ದರ್ಶನ ಪಡೆದ ಶಾಸಕ ರವಿಕುಮಾರ್. ಶಾಸಕರಾದಂತಹ ರವಿಕುಮಾರ್ ಅವರು ಮಾತನಾಡಿ, ಗಂಜಿಗುಂಟೆ ವಿಧಾನಸಭಾ ಕ್ಷೇತ್ರದ ಜನತೆಗೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಪೌರ್ಣಮಿಯ ಹಬ್ಬದ ಶುಭಾಶಯಗಳು. ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಜನತೆಗೆ ಭಗವಂತನ ಆಶೀರ್ವಾದ, ಹಾಗೆಯೇ ಭಗವಂತ ಗಂಜಿಗುಂಟೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನವು ಪಡೆದು ಕ್ಷೇತ್ರದ ಜನತೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಈ ನಾಡಿನಲ್ಲಿ ಉತ್ತಮ ಮಳೆ ಬೆಳೆಯಾಗಲಿ ಅಂತ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ನಮ್ಮ ಪಕ್ಷದ ಮುಖಂಡರುಗಳು ಹಾಗೂ ಕಾರ್ಯಕರ್ತರಿಗೆ ಒಳ್ಳೆಯದಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಿದ್ದೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಂಕ್ ಮುನಿಯಪ್ಪ, ಗಂಜಿಗುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನರಸಿಂಹಮೂರ್ತಿ, ಪಾಪಿರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್ ರೆಡ್ಡಿ, ಮುನಿಶಾಮಿ ರೆಡ್ಡಿ, ಗಂಜಿಗುಂಟೆ ನಾಗರಾಜ್, ಚೊಕ್ಕನಹಳ್ಳಿ ಮೂರ್ತಿ, ಮೌಲಾ ಸಾಬ್, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಆರ್.ಕೆ. ಶ್ರೀರಾಮ್ ರೆಡ್ಡಿ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು ಎನ್ ನರಸಿಂಹಾರೆಡ್ಡಿ, ಗ್ರಾಮ ಪಂಚಾಯಿತಿ ಹಾಲಿ ಸದಸ್ಯರು ಚಂದ್ರಶೇಖರ್ ರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರು ಬಿಎನ್ ಬೈರಾರೆಡ್ಡಿ, ಒಕ್ಕಲಿಗರ ಸಂಘದ ಅಧ್ಯಕ್ಷರು ಅಂಬರೀಶ್, ಗ್ರಾಮ ಪಂಚಾಯಿತಿ ಸದಸ್ಯರು ದೊಡ್ಡ ನರಸಿಂಹಪ್ಪನವರು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವೈ ಕೃಷ್ಣಪ್ಪನವರು, ಲಕ್ಕೇನಹಳ್ಳಿ ಎಲ್ಕೆ ವೆಂಕಟರಾಮರೆಡ್ಡಿ, ಎಲ್ವಿ ವೆಂಕಟರಾಮರೆಡ್ಡಿ, ದೊಡ್ಡ ನರಸಿಂಹಪ್ಪ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.
काले वर्षजपर्जन्यः पृथिवी सस्यशालिनि देशोऽयमक्षोभरहिता सज्जना सन्तु निर्भयाः अपुत्रा पुत्रिणः सन्तो पुत्रिणः सन्तु पौत्रिणः अदना सदना सन्तो जीवन्तु। नमो भवत्याय मानो महा भागं देवेभ्यो ददाम्यागं प्रचन्द्रमास्थिरते रोचनो रोचमानः शोभनः शोभमानः कल्याणः।
ಎಲ್ಲ ಜಾಸ್ತಿ ಆಯ್ತು.
ಶೋಭಮಾನ ಶೋಭಮಾನಃ ಕಲ್ಯಾಣಃ ಸಮಸ್ತ ಸನ್ಮಂಗಲಾನಿ ಭವಂತು. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸವಂತು. ಕಾಲೇ ವರ್ಷಜಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ ದೇಶೋऽಯಮುಕ್ಷೋಭರಹಿತಾಃ ಸಜ್ಜನಾಃ ಸಂತು ನಿರ್ಭಯಾಃ ಅಪುತ್ರಿಣಃ ಸಂತು ಗುಣಃ ಅಧನಾಃ ಸದನಾ ಸಂತು ಜೀವಂತು ಶರದಾ ಸಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ. ಚಂದ್ರಣ್ಣ, ಚಂದ್ರಣ್ಣ.
ಸ್ವಲ್ಪ ಹಿಂದ್ಗಡೆ ಯಾರು ಇದ್ದಾರೆ? ಸ್ವಲ್ಪ. ಸೈಡ್ ತಿರ್ಕೊಂಡ ಅಣ್ಣ.
ಜನತೆಗೆ ಕದ್ರಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಪೌರ್ಣಮಿಯ ಶುಭಾಶಯಗಳನ್ನು ಹೇಳ್ತಾ, ಈ ದಿನ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಏನಿವತ್ತು ಭಗವಂತನ ಒಂದು ಆಶೀರ್ವಾದ, ಭಗವಂತನ ಒಂದು ಪೂಜೆಗೆ ಇವತ್ತು ಗಂಜಿಗುಂಟೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನವನ್ನು ಪಡೆದು ಎಲ್ಲ ಕ್ಷೇತ್ರದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಏನಿವತ್ತು ಈ ನಾಡಿನಲ್ಲಿ ಉತ್ತಮ ಮಳೆ ಬೆಳೆ ಆಗಲಿ ಅಂತ ಭಗವಂತನಲ್ಲಿ ಸಂಕಲ್ಪವನ್ನು ಮಾಡಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ಪೂಜೆಯಲ್ಲಿ ಭಾಗವಹಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ ಅಂತ ಎಲ್ಲರಿಗೂ ಶುಭ.
ಬರ್ಬೇಕಲ್ಲ ಅಲ್ಲಿ. ಅಂದ್ರೆ ನಮ್ಗೇನು ತೊಂದರೆ ಇಲ್ಲ.
ಬರಲ್ಲ, ಅದು ಅಭ್ಯಾಸ ಆಗ್ತದ ಅದಕ್ಕ ಮಾತಾಡ್ತಾರೆ. ಮಾಡ್ತಾರೆ, ಏನು ಫೋನ್ ಮಾಡಕ್ಕೆ ನಿಮ್ಗೋಸ್ಕರ ಫೋನ್ ಮಾಡಲ್ಲ.
కట్టేసి పెట్టి అట్లా.
ಗಂಜಿಗುಂಟೆ ಗ್ರಾಮದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಹೋಳಿ ಹಬ್ಬದ ಪ್ರಯುಕ್ತ ಇಂದಿನ ವಿಶೇಷ ಎಲ್ಲರಿಗೂ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಶುಭಾಶಯಗಳನ್ನು ಕೋರ್ತಾ, ಇದರ ಹಿನ್ನೆಲೆ ಸುಮಾರು 100 ವರ್ಷಗಳ ಒಂದು ಹಿಂದಿನ ಇತಿಹಾಸ ಇದೆ ಇದಕ್ಕೆ. ಅಂದರೆ ಮೊದಲು ನಮ್ಮ ತಾತನವರು ಹೇಳ್ತಾ ಇದ್ದ ಒಂದು ಇತಿಹಾಸದ ಪ್ರಕಾರ ಎಲ್ಲೋ ಗುಡಿಬಂಡೆ ಹತ್ತಿರ ಒಂದು ಕಿರೀಟವನ್ನು ತಂದು, ಗುಡಿಬಂಡೆ ಅಥವಾ ಸಾದಲಿ ಅಥವಾ ಒಂದು ಕಿರೀಟವನ್ನು ತಂದು ಇಲ್ಲಿ ಮೂಲವಾಗಿ ಆ ಕಿರೀಟವನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಆ ಕಿರೀಟದ ಒಂದು ಮಹಿಮೆಯ ಆಧಾರದ ಮೇಲೆ ಎಲ್ಲ ಸಮಸ್ತ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನವರು ಒಂದು ಅದಕ್ಕೆ ಮೂಲ ವಿಗ್ರಹ ಒಂದು ರೂಪವನ್ನು ತಂದು ಇಲ್ಲಿ ಮೊಟ್ಟ ಮೊದಲನೇದಾಗಿ ಈ ಒಂದು ದೊಡ್ಡ ಒಂದು 6 ಅಡಿ ಉದ್ದದ ಒಂದು ವಿಗ್ರಹವನ್ನು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ನಿಜ ಸ್ವರೂಪದ ಒಂದು ವಿಗ್ರಹ ರೂಪವನ್ನು ಇಲ್ಲಿ ನೆರವೇರಿಸಿದ್ದಾರೆ ಅಂತ ನಮಗೆ ಹಿನ್ನೆಲೆ ಅಂದರೆ ನಮ್ಗೆ ಗೊತ್ತಿಲ್ಲ. ನಮ್ಮ ತಾತನವರು ಒಂದು ಹೇಳ್ತಾ ಇರ್ತಕ್ಕಂಥ ಒಂದು ಇತಿಹಾಸದ ಒಂದು ಮಾಹಿತಿ ಇದು. ಅದರಂತೆ ನಂತರ ನಮಗೆ ಜ್ಞಾಪಕ ಬಂದಂತೆ ಆ ಒಂದು ಮೂಲ ವಿಗ್ರಹ ಶಂಕುಸ್ಥಾಪನೆ ಆದಮೇಲೆ ಅದು ಸ್ವಲ್ಪ ಶಿಥಿಲ ಆಯಿತು. ಶಿಥಿಲ ಆದ ನಂತರ ಇದು ನಾವು ಚಿಕ್ಕನ್ನಾಗಿದ್ದಾಗೆ ಮತ್ತೊಂದು ಒಂದು ಮೂಲ ವಿಗ್ರಹವನ್ನು ಇಲ್ಲಿ ಸುಮಾರು 40 ವರ್ಷ, 40-50 ವರ್ಷಗಳ ಹಿಂದೆ ಮತ್ತೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಚೆನ್ನಕೇಶವ ಸ್ವಾಮಿ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಆಂಜನೇಯ ಸ್ವಾಮಿ ಮೂವರು ದೇವಾಲಯಕ್ಕೂ ಸಹ ಒಂದೇ ಕಡೆ ಇಲ್ಲಿ ನೆಲೆಯನ್ನು ಹೊಂದಿದ್ದಾರೆ. ಇದು ನಮ್ಮ ಊರಿನ ಮತ್ತು ಸುತ್ತಮುತ್ತಲ ಅಲ್ಲದೆ ಇಡೀ ಈ ಒಂದು ಬೆಂಗಳೂರು ಸುತ್ತಮುತ್ತಲಿನ ಅನೇಕ ಜನರು ಸಹ ಇದರ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಪಡೆದು ಹೆಚ್ಚಾಗಿ ಇದಕ್ಕೆ ದೇವರ ಒಂದು ಕೃಪೆಗೆ ಎಲ್ಲರೂ ಸಹ ಪಾತ್ರರಾಗಿರ್ತಾರೆ. ಎಲ್ಲರೂ ಇಲ್ಲಿ ಬಂದು ಈ ಒಂದು ಹೋಳಿ ಹಬ್ಬದ ಹುಣ್ಣಿಮೆಯ ದಿನ ಇದಕ್ಕೆ ವಿಶೇಷ ಒಂದು ಸ್ಥಾನಮಾನವನ್ನು ಕೊಟ್ಟು ಒಂದು ಊರಿನ ಪ್ರತೀತಿಯ ಪ್ರಕಾರ ಎಲ್ಲ ಸುತ್ತಮುತ್ತಲಿನ ಜನರು ಮತ್ತು ಗ್ರಾಮಸ್ಥರು ಸೇರಿ ಒಂದು ವಿಜೃಂಭಣೆಯ ರೂಪದಲ್ಲಿ ಈ ಒಂದು ಮೂರ್ತಿಯನ್ನು ಉತ್ಸಾಹದಿಂದ ಎಲ್ಲರೂ ಸಹ ಇದನ್ನು ಉತ್ಸವವನ್ನು ನೆರವೇರಿಸ್ಕೊಡ್ತಾ ಇರ್ತಕ್ಕಂಥ. ಅದೇ ರೀತಿ ಈ ದಿನವೂ ಸಹ ನಾವೆಲ್ಲರೂ ಗ್ರಾಮಸ್ಥರು ನಾವೆಲ್ಲರೂ ಸೇರಿ ಭಾಳ ವಿಜೃಂಭಣೆಯಿಂದ ಊರೆಲ್ಲ ದೀಪಾಲಂಕಾರಗಳ ವಿಜೃಂಭಿಸಿ ಸಂತೋಷದಿಂದ ಈ ಒಂದು ಉತ್ಸವವನ್ನು ಏರ್ಪಡಿಸಿದ್ದೀವಿ. ಈಗ ಉತ್ಸವವನ್ನು ಈಗ ಪ್ರಾರಂಭ ಮಾಡ್ತೇವೆ.